ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲೂ ಜಲಕ್ಷಾಮ. ದಿನ ಕಳೆದಂತೆ ಜನರಲ್ಲಿ ಹೆಚ್ಚಾಗ್ತಾ ಇದೆ ಆತಂಕ. ನಮಗೆ ನೀರಿಲ್ಲ, ನಿಮಗೆ ಮತ ನೀಡಲ್ಲ ಅಂತಿದ್ದಾರೆ ಬೆಂಗಳೂರಿಗರು. ಬೆಂಗಳೂರಿನ ಗಲ್ಲಿ ಗಲ್ಲಿಯಲ್ಲೂ ಕೂಡ ಈಗಾಗಲೇ ಜಲಕ್ಷಾಮ ಸ್ಟಾರ್ಟ್ ಆಗಿದೆ. ದಿನ ಕಳೆದಂತೆ ಜನರಲ್ಲಿ ಆತಂಕ ಕೂಡ ಹೆಚ್ಚಾಗ್ತಾ ಇದೆ. ನಮಗೆ ನೀರಿಲ್ಲ ಕುಡಿಯೋದಕ್ಕೆ, ನಿಮಗೆ ಮತ ನೀಡಲ್ಲ ಅಂತ ಹೇಳಿ ಬೆಂಗಳೂರಿಗರು ಈಗಾಗಲೇ ರೆಡಿಯಾಗಿ ನಿಂತಿದ್ದಾರೆ. ಚುನಾವಣೆ ಬಹಿಷ್ಕಾರ ಮಾಡೋದಕ್ಕೂ ಕೂಡ ಜನರಿಗೆ ಕುಡಿಯೋದಕ್ಕೆ ನೀರಿಲ್ಲ, ಆದ್ರೆ ರಾಜಕಾರಣಿಗಳಿಗೆ ಅತ್ತ ತಿರುಗಿ ನೋಡೋದಕ್ಕೆ ಟೈಮೇ ಇಲ್ಲ. ಜನರಿಗೆ ನೀರಿಲ್ಲ ಅನ್ನೋದೇ ಟೆನ್ಷನ್ನು, ಆದ್ರೆ ರಾಜಕಾರಣಿಗಳಿಗೆ ಮಾತ್ರ ವೋಟಿನ ಟೆನ್ಷನ್. Don't care ಅಂತಿರುವಂತಹ ರಾಜಕಾರಣಿಗಳ ವಿರುದ್ಧ ಜನ ಸಿಡಿದೇಳ್ತಾ ಇದ್ದಾರೆ. ಜಲಮಂಡಳಿ, ಬಿಬಿಎಂಪಿ ಹಾಗೂ ಕ್ಷೇತ್ರದ ಶಾಸಕರಿಂದಲೂ ಕೂಡ ನೋ ರೆಸ್ಪಾನ್ಸ್. ಯಾರು ಕೂಡ ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ತಾ ಇಲ್ಲ. ನೀರು ಪೂರೈಕೆ ಮಾಡಿ ಅಂದ್ರೆ ಅದ್ರ ಬಗ್ಗೆ ತಲೆನೇ ಕೆಡಿಸ್ಕೊಳ್ತಾ ಇಲ್ಲ ರಾಜಕಾರಣಿಗಳು. ನೀರ್ ಕೊಡಿ, ವೋಟ್ ತಗೊಳ್ಳಿ ಅಂತ ಜನ ಡಿಮ್ಯಾಂಡ್ ಮಾಡ್ತಾ ಇದ್ದಾರೆ. ವಾರಾನುಗಟ್ಟಲೆ ನೀರಿಲ್ಲದೆ ಕಂಗೆಟ್ಟಂತಹ ಜನರು ಹೊಸ ಅಸ್ತ್ರವನ್ನ ಬಳಕೆ ಮಾಡೋದಕ್ಕೆ ರೆಡಿಯಾಗಿದ್ದಾರೆ.
ಅದೇ ಸರ್ ಬರ್ತಾರೆ ಮನೆ ಮನೆ ಹತ್ರ, ಅದು ಮಾಡ್ಕೊಡ್ತೀವಿ ಇದು ಮಾಡ್ಕೊಡ್ತೀವಿ, ನೀರು ಚೆನ್ನಾಗಿ ಬರ್ತಾ, ನೀರೇ ಬರ್ತಾ ಇಲ್ಲ ನಮಗೆ. ನಾವು ಏನು ಮಾಡೋಕ್ಕಾಗತ್ತೆ? ಇನ್ನೊಂದ್ಸತಿ ಬಂದರೆ ನಾವು ಇದನ್ನೇ ಕೇಳೋದು, ನಾವು ಓಟೇ ಹಾಕೋದಿಲ್ಲ. ನಮ್ಮ ಮನೇಲಿ 10 ಓಟ್ ಇದೆ, ಹಾಕೋದಕ್ಕೆ ಹೋಗೋದಿಲ್ಲ ನಾವು. ಏನಕ್ಕೆ ಹಾಕಬೇಕು? ನೀರಿಲ್ಲ ಏನಿಲ್ಲ, ಹೋದ್ರೆ ನೀವಿಲ್ಲ ನಾವಿಲ್ಲ ಅಂತಾರೆ. ಏನಕ್ಕೆ ಈ ಏರಿಯಾ ನಾವಿಲ್ಲ ಆ ಏರಿಯಾ ಅಂತಾರೆ. ನಾವು ಹೆಂಗೆ ಮಾಡೋಕ್ಕಾಗತ್ತೆ? ನೀರಿಗೆ ಬೇಕಾಗಿಲ್ಲ ನಮಗೂ. ಓಟ್ ಹಾಕೋದು ಬೇಡ ನಮಗೆ, ವೇಸ್ಟ್ ಆದರೂ ಪರವಾಗಿಲ್ಲ. ಯಾವುದಕ್ಕೂ ವ್ಯವಸ್ಥೆನೇ ಇಲ್ಲ ಇಲ್ಲಿ. ಬೋರಲ್ಲಿ ನೀರಿಲ್ಲ, ಕುಡಿಯೋಕೆ ನೀರಿಲ್ಲ ಅಂದ್ರೆ ನಾವೇನು ಹೆಂಗೆ ಮಾಡೋಕ್ಕಾಗುತ್ತೆ? ನೀರಿರೋದ ನಾವು ಕೆಲ್ಸಕ್ಕೆ ಹೋಗೋದಾ? 4 ಗಂಟೆಗೆ ಬಿಡ್ತಾ ಇದ್ರು, ಇವಾಗ 11 ಗಂಟೆಗೆ 12 ಗಂಟೆಗೆ ಬಿಡೋನು ಕೇಳಿದ್ರೆ ಹೋಗಿ ಅಲ್ಲಿಗೆ ಹೋಗಿ ಜೆ ಜಾತ್ರೆ ಹೋಗಿ ಅಂತಾರೆ. ನಾವು ಎಲ್ಲಿಗೆ ಹೋಗೋಕ್ಕಾಗತ್ತೆ? ಬೇಡ ನಮಗೆ, ಓಟಿಗೆ ಕೇಳ್ಕೊಂಡು ಬರ್ರಿ, ನಾವು ಮಾತಾಡ್ತೀವಿ ನಾವು ಅವಾಗ.
ಎಸ್, ಬೆಂಗಳೂರಿನಲ್ಲಿ ಸ್ಟಾರ್ಟ್ ಆಗಿರುವಂತಹ ಜಲಕ್ಷಾಮಕ್ಕೆ ಬಸವಳದು ಹೋಗ್ತಾ ಇದ್ದಾರೆ ಬೆಂಗಳೂರಿಗರು. ಹೀಗಾಗಿ ನೀವು ನೀರ್ ಕೊಡ್ಲಿಲ್ಲ ಅಂತ ಹೇಳಿದ್ರೆ ನಮ್ಮ ಓಟನ್ನ ಕೇಳೋದಕ್ಕೂ ಕೂಡ ಬರಬೇಡಿ ಅಂತ ಹೇಳಿ ತಾಕೀತ್ ಮಾಡ್ತಾ ಇದ್ದಾರೆ. ಸದ್ಯ ಬೆಂಗಳೂರಿನಲ್ಲಿ ನೀರಿನ ಪರಿಸ್ಥಿತಿ ಯಾವ ರೀತಿ ಇದೆ, ಯಾವ್ಯಾವ ಏರಿಯಾಗಳಲ್ಲಿ ನೀರಿನ ಕೊರತೆ ಉಂಟಾಗ್ತಾ ಇದೆ, ಸದ್ಯ ಮಾಗಡಿ ರಸ್ತೆಯಿಂದ ಅದರ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ಅಂತ ಹೇಳಿ ನಮ್ಮ ರಿಪೋರ್ಟರ್ ಚರಣ್ ಮೂಡುಬಿದ್ರೆ ಲೈವ್ ಮೂಲಕ ಜಾಯಿನ್ ಆಗ್ತಾ ಇದ್ದಾರೆ. ಎಸ್ ಚರಣ್, ಯಾವ ರೀತಿ ಇದೆ ಅಲ್ಲಿನ ಪರಿಸ್ಥಿತಿ, ಅಲ್ಲಿನ ಜನ ಏನ್ ಹೇಳ್ತಿದ್ದಾರೆ, ಅಲ್ಲಿನ ಕುಡಿಯುವ ನೀರಿನ ಪರಿಸ್ಥಿತಿಯಿಂದಾಗಿ ಎಷ್ಟು ಬೆಂದು ಬಳಲು ಹೋಗಿದ್ದಾರೆ ಅಂತ?
ಎಸ್ ಲಿಖಿತ, ಖಂಡಿತವಾಗಿಯೂ ಕುಡಿಯುವ ನೀರಿಗೆ ಸಂಪೂರ್ಣವಾಗಿ ಬೆಂದ ಕಾಲೂರು ಬೆಂದು ಹೋಗಿರುವಂತದ್ದು. ಒಂದೆಡೆ ಈಗ ಸದ್ಯ ನಾನೀಗ ಮಾಗಡಿ ರಸ್ತೆಯಲ್ಲಿರುವಂತಹ ಕೆಪಿ ಅಗ್ರಹಾರದಲ್ಲಿದ್ದೀನಿ. ಇಲ್ಲಿನ ದೃಶ್ಯಾವಳಿಗಳನ್ನ ಗಮನಿಸ್ತಾ ಇರಬಹುದು. ಒಂದಿಷ್ಟು ಜನ ಏರಿಯಾಗಳನ್ನ ಖಾಲಿ ಮಾಡಿಕೊಂಡು ಬೇರೆ ಕಡೆಗೆ ಹೋಗ್ತಾ ಇರುವಂತದ್ದು. ಇನ್ನು ಕುಡಿಯುವ ನೀರಿನ ಸಮಸ್ಯೆ ಏನು ಭೀಕರವಾಗಿ ಕಾಡ್ತಾ ಇರೋ ಹಿನ್ನೆಲೆಯಲ್ಲಿ ಅನೇಕ ಬಾರಿ ಎಷ್ಟೇ ಮನವಿ ಮಾಡಿದ್ರು ಕೂಡ ಏನು ಅಧಿಕಾರಿಗಳು ನೀರನ್ನ ಪೂರೈಕೆ ಮಾಡದೇ ಇರೋ ಹಿನ್ನೆಲೆಯಲ್ಲಿ ಜನ ವಲಸೆಗೆ ಹೋಗ್ತಾ ಇರುವಂತದ್ದು. ಅದೇ ರೀತಿಯಾಗಿ ಈ ಏರಿಯಾ ಜನ ಏನು ಕಳೆದ 3-4 ದಿವಸಗಳಿಂದ ಕೂಡ ನೀರನ್ನ ಕಂಡಿಲ್ಲ. ಏನು ಟ್ಯಾಪ್ಗಳು ಕೂಡ ಸಂಪೂರ್ಣವಾಗಿ ಬತ್ತಿ ಹೋಗಿರುವಂತದ್ದು. ಈ ನಿಟ್ಟಿನಲ್ಲಿ ಏನು ಉಚಿತ ಟ್ಯಾಂಕರ್ನ ನೀರು ಏನು ಬರುತ್ತೆ ಆ ಅಂತ ಸಂದರ್ಭದಲ್ಲಿ ಅದು ಕೂಡ 2-3 ದಿವಸಕ್ಕೆ ಬರೋದ್ರಿಂದಾಗಿ ಅಂತ ನೀರುಗಳನ್ನ ದೊಡ್ಡ ದೊಡ್ಡ ಡ್ರಮ್ಗಳಲ್ಲಿ ತಮ್ಮ ದಿನನಿತ್ಯದ ಬಳಕೆಗೋಸ್ಕರ ದೊಡ್ಡ ದೊಡ್ಡ ಡ್ರಮ್ಗಳಲ್ಲಿ ಕೂಡ ಸಂಗ್ರಹಿಸಿಟ್ಟಿರುವಂತಹ ಕೆಲಸವನ್ನ ಮಾಡ್ತಾ ಇರುವಂತದ್ದು. ಒಂದೆಡೆ ತಮ್ಮ ಭರವಸೆಗಳನ್ನ ಹುಸಿ ಮಾಡಿದ ನಿಟ್ಟಿನಲ್ಲಿ ಜನ ಏನಿದ್ದಾರೆ ಬೇಸತ್ತು ಹೋಗಿ ಮನೆಗಳನ್ನ ಖಾಲಿ ಮಾಡುವಂಥದ್ದು ಹಾಗೂ ಕೆಲವೊಂದಿಷ್ಟು ಸರ್ಕಾರಕ್ಕೆ ಬಿಸಿ ಮುಟ್ಟಿಸುವಂತಹ ನಿರ್ಧಾರಗಳನ್ನು ಕೂಡ ತೆಗೆದುಕೊಳ್ಳಿಕ್ಕೆ ಸಜ್ಜಾಗಿರುವಂಥದ್ದು. ಸಂಪೂರ್ಣವಾಗಿ ಏರಿಯಾ ಸ್ತಬ್ಧ ಆಗಿದೆ ಅಂತಾನೆ ಹೇಳ್ಬೋದು. ಅನೇಕ ಮನೆಗಳು, ಒಂದೆರಡು ಮನೆಗಳಲ್ಲ, ಸುಮಾರು ಇಲ್ಲಿದ್ದಂತಹ 150 ಮನೆಗಳಲ್ಲಿ ಹೆಚ್ಚು ಕಮ್ಮಿ ಅಂತ ಹೇಳಿದ್ರು 30 ಮನೆಗಳು ಕೂಡ ಖಾಲಿಯಾಗಿರುವಂಥದ್ದು. ಈ ನಿಟ್ಟಿನಲ್ಲಿ ಪ್ರತಿ ಏರಿಯಾದ ಜನ ಏರಿಯಾ ಬಿಟ್ಟು ಏರಿಯಾಕ್ಕೆ ಹೋಗ್ತಾ ಇರೋದು ದೃಶ್ಯಾವಳಿ ಗಮನಿಸ್ತಾ ಇರ್ಬೋದು. ಏರಿಯಾ ಯಾವ ರೀತಿಯಾಗಿ ಬಿಕೋ ಅನಿಸ್ತಾ ಇದೆ ಅನ್ನೋದನ್ನೆಲ್ಲ ಗಮನಿಸ್ತಾ ಇರ್ಬೋದು. ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಜನ ಖಾಲಿ ಮಾಡ್ತಾ ಇದ್ದಾರೆ, ನೀರಿನ ಸಮಸ್ಯೆಗಾಗಿ ಬಳಲ್ತಾ ಇದ್ದಾರೆ. ಇನ್ನು ಅಲ್ಲಲ್ಲಿ ಟ್ಯಾಂಕರ್ಗಳನ್ನ ಇಟ್ಟು ಆ ಟ್ಯಾಂಕ್ನಲ್ಲಿ ನೀರು ತುಂಬಿಸುವಂತ ಕೆಲಸ ಆಗಿರ್ಬೋದು, ಅಥವಾ ಪಕ್ಕದ ಏರಿಯಾಗಳಿಗೆ ಏನು ನೀರು ಬರುತ್ತೆ ಆ ಏರಿಯಾಗಳಿಗೆ ಹೋಗುವಂತದ್ದಾಗಿರ್ಬೋದು. ಇಂಥ ಒಂದು ಪರಿಸ್ಥಿತಿ ಕೂಡ ನಿರ್ಮಾಣ ಆಗಿರುವಂಥದ್ದು. ಇನ್ನು ಒಂದಿಷ್ಟು ಸಾರ್ವಜನಿಕರು ಇಲ್ಲಿ ಇದ್ದಾರೆ, ಅವ್ರನ್ನೇ ಮಾತನಾಡಿಸ್ತಾ ಹೋಗ್ತೀನಿ. ಚುನಾವಣಾ ಬಹಿಷ್ಕಾರ ಕೂಡ ಸಿದ್ಧತೆಯನ್ನ ಮಾಡ್ತಾ ಇದ್ದಾರೆ. ಮೇಡಮ್, ಈಗ ಎಲೆಕ್ಷನ್ ಹತ್ರ ಬರ್ತಾ ಇದೆ, ಒಂದೆಡೆ ನೀರಿನ ಸಮಸ್ಯೆ ಕಾಣ್ತಾ ಇದೆ. ಮಾಗಡಿ ರಸ್ತೆಯ ಜನ ಏನಿದ್ದಾರೆ ಚುನಾವಣೆ ಹಾಕೋದಿಲ್ಲ, ವೋಟ್ ಹಾಕೋದಿಲ್ಲ ಅನ್ನಂತ ಒಂದು ದೃಢ ನಿರ್ಧಾರಕ್ಕೆ ಕೂಡ ಬಂದಿದ್ರೆ ಏನ್ ಹೇಳ್ತೀರಿ ಇದ್ರ ಬಗ್ಗೆ?
ನಾವು ನೀರೇ ಬಂದಿಲ್ಲ, ಬೋರ್ವೆಲ್ ನೀರು ಸಿಕ್ಕಲ್ಲ ಇಲ್ಲಿ. ನಮಗೆ 10 ಓಟು ಇದೆ, ಸ್ವಂತ ಮನೆಯೇ, ನೀರೇ ಇಲ್ಲಾಂದರೆ ಏನು ಮಾಡೋದು? 50 ವಯಸ್ಸು 60 ವಯಸ್ಸಿದೆ, ಎಲ್ಲರೂ ಕೆಲ್ಸಕ್ಕೆ ಹೋಗ್ಬಿಡ್ತಾರೆ, ಹೆಂಗೆ ನೀರು ಹಿಡಿಯೋದು?
ಎಷ್ಟು ದಿವ್ಸಕ್ಕೊಂದ್ಸಲ ನೀರು ಬರುತ್ತಮ್ಮ?
ನೀರು 3 ದಿವ್ಸಕ್ಕೆ ಒಂದು ದಿವಸ, ಅದನ್ನು 8 ಗಂಟೆಗೆ ಬಿಡ್ತಾರೆ, 8:30ಗೆಲ್ಲ ಆಫ್ ಮಾಡ್ತಾರೆ. 4 ಗಂಟೆಗೆ ಬಿಡ್ತಾರೆ, 4:30ಗೆಲ್ಲ ಆಫ್ ಮಾಡಿಬಿಡ್ತಾರೆ. ಎಲ್ಲ ಮೋಟ್ರ್ ಇದೆ, ಅವ್ರವ್ರು ಹಾಕ್ಕೊಳ್ತಾರೆ. ಮೋಟ್ರ್ ಇಲ್ಲ ಅವ್ರು ಏನು ಮಾಡೋದು? ನೀರೇ ಸಿಕ್ಕಲ್ಲ ನಮಗೆ. ಬೇರೆ ಏನು ತೊಂದರೆ ಇಲ್ಲಪ್ಪ, ನೀರೇ ಇಲ್ಲ. ಮತ್ತೆ ಎಲ್ಲ ಹೇಳ್ತಾರೆ ಓಟ್ ಇರೋರ್ಗು ಎಲೆಕ್ಷನ್ ಇರೋವರೆಗೂ ನೀವು ನೀರು ಸಹಾಯ ಮಾಡ್ತೀವಿ ಅಂತಾರೆ. ಆಗ್ಬಿಟ್ಮೇಲೆ ಯಾರವ್ರ ಮನೇಲಿ ಅವ್ರವ್ರು ಇರ್ತಾರೆ.
ಕಳೆದ ಬಾರಿ ಓಟಕ್ಕೆ ಬಂದಾಗ ಏನೆಲ್ಲ ಭರವಸೆಗಳನ್ನ ಕೊಟ್ಟಿದ್ರು, ನೀರ್ ಕೊಡ್ತೀನಿ ಅಂತ ಹೇಳಿದ್ರೆ ಹೇಗೆ?
ಅಲ್ಲೇ ನೀರು ಮಾಡ್ಕೊಡ್ತೀವಿ, ಎಲ್ಲ ವ್ಯವಸ್ಥೆ ಮಾಡ್ಕೊಡ್ತೀನಿ ಅಂತ ಹೇಳ್ತಾರೆ. ಯಾರು ಮಾಡ್ತಾರೆ? ಅವ್ರವ್ರ ಕೆಲಸ ಅವ್ರವ್ರು ಮಾಡ್ಕೊಂಡು ಹೋಗ್ತಾರೆ.
ಹಾಗಿದ್ರೆ ಈ ಸಲ
ಕೆಲ್ಸಕ್ಕೆ ಹೋದ್ರೇ ನಮಗೆ ಊಟ ಯಾವ್ದು ತಾನೇಪ್ಪ? ಹಾಂ, ಎಲೆಕ್ಷನ್ ಬಂದರೆ ಓಟ್ ಹಾಕ್ತೀವಿ, ಈ ಥರ ಮಾಡ್ತೀವಿ, ಈ ಥರ ರೋಡ್ ಹಾಕ್ಕೊಡ್ತೀವಿ, ಬೋರಲ್ಲಿ ನಿಮ್ಮ ಮನೇಲೇ ಇರ್ತದೆ ಅಂತಾರೆ ಹೇಳ್ತಾರೆ. ಎಲ್ಲಿ ನೀರು ಬರ್ತದೆ? ಇವಾಗ 1-2 ತಿಂಗಳಿಂದ ನೀರೇ ಇಲ್ಲ. ಮಕ್ಕಳೆಲ್ಲ ಮಾಡ್ಕೊಂಡು ಏನು ಮಾಡ್ತಾರೆ?
ಈ ಸಲ ಲೋಕಸಭಾ ಚುನಾವಣೆ ಬರ್ತಾ ಇದೆ, ವೋಟಿಂಗ್ಸ್ ಇದೆ.
ಆವಾಗ ಬಂದರೆ ಅವ್ರನ್ನ ಕೇಳ್ತೀವಿ, ಯಾಕಪ್ಪ ಓತಲ್ಲಿ ಹೇಳಿದ್ವಿ ನೀರು ಚೆನ್ನಾಗಿ ಮಾಡಿಕೊಡ್ತೀವಿ ಅಂತ ಹೇಳ್ತೀರಿ, ಇವಾಗ ನೀರೇ ಇಲ್ಲಪ್ಪ ನಮಗೆ. ಈ 60 ವಯಸ್ಸು ಹೆಂಗ್ಸು ಏನು ಮಾಡ್ತಾರೆ? ಬೋರಲ್ಲಿ ನೀರೇ ತರೋಕ್ಕಾಗ್ತದೆ ಇನ್ನೊಂದು ಲೈನಲ್ಲಿ? ನೀರೇ ಕಷ್ಟ ನಮ್ಮ ಮನೇಲಿ ಅಂತ.
ಈ ಸಲ ವೋಟ್ ಕೇಳ್ಕೊಂಡು ಬಂದ್ರೆ ಇಲ್ಲಿ ಪ್ರಚಾರ ಮಾಡೋಕೆ ಬಿಡೋದಿಲ್ಲ ನೀವು.
ಬಿಡಲ್ಲ, ಮಾಡ್ತೀವಿ, ಓಟೇ ಹಾಕಲ್ಲ ಅಂತೀವಿ. ಮಾಡಿಕೊಟ್ಮೇಲೆ ಮಾಡ್ತೀವಿಪ್ಪ, ಓಟ್ ಹಾಕ್ತೀವಿ ಅಂತ ಹೇಳ್ತೀವಿ. ನಮಗೇನು ಏನು ಭಯ ಇದೆ? ಯಾರ ಹತ್ರ ಏನು ತಿಂತೀವಿ? ಏನಿಲ್ಲ. ಅವ್ರವ್ರು ಕಷ್ಟಪಟ್ರೇ ಅವ್ರವ್ರಿಗೆ ಊಟ, ಹೌದ್ ತಾನೆ? ಹಾಂ,
ಅಮ್ಮ, ಏನು ವೋಟ್ಗೆ ಬರ್ತಾರೆ ಅಂತ ಸಂದರ್ಭದಲ್ಲಿ ನೀವು ಪ್ರತಿಭಟನೆಗಳನ್ನ ಮಾಡುವಂತದ್ದಾಗಿರ್ಬೋದು ಅಥವಾ ಕೊಡಗಳನ್ನ ಹಿಡ್ಕೊಂಡು ಅವರನ್ನ ವಿರೋಧಿಸುವಂತದ್ದು ಕೆಲಸಗಳು.
ಏನು ಮಾಡಲ್ಲ ನಾವು. ನಾವು ಯಾಕೆ ವಿರೋಧ ಮಾಡ್ತೀವಿ? ನಮಗೆ ಸಹಾಯ ಮಾಡ್ರಿ ಅಂತ ಕೇಳ್ತೀವಿ. ನೀರೇ ಇಲ್ಲ ನಮ್ಮ ಮನೆ ಹತ್ರ. ಎಲ್ಲ ರೋಡಿಂದ ಹೋಗಿ ತರ್ತೀವಿ. ಇವಾಗ ಏನೋ ಮಾಡಿದ್ದಾರೆ, ನೀರು ತಂದು ಹಾಕ್ತೀನಿ ಅಂತ ಒಂದು ವಾರದಿಂದ ಎಲೆಕ್ಷನ್ ಹತ್ರ ಬರ್ತದೆ, ನೀರು ಹಾಕಿದ್ದಾರೆ, ಅದು ಹಿಡ್ಕೊಂಡು ಬರ್ತಾರೆ. ಎಷ್ಟು ಜನಕ್ಕೆ ಸಾಲ್ತದ ಅದು? ಒಂದು ಮೂರು ಬೀದಿಗೆ ಅವ್ರವ್ರು ಎಷ್ಟು ಜನ ಹಿಡ್ಕೊಂಡು ಹೋಗ್ತಾರೋ ಹೋಗ್ತಾ ಇದ್ದಾರೆ. ಖಾಲಿ ಆಗ್ಬಿಡ್ತು. ಇವಾಗ ನಾವು ಹೋಗೋಣ ಅಂದರೆ ಬಿಸಿಲು, ಇವಾಗ ಹೋಗೋಣ ನೀರು ಹಿಡಿಯೋಣ ಅಂತ ಹೋಗ್ತಾ ಇರ್ತೀವಿ, ನೀರೇ ಇಲ್ಲ ಅಲ್ಲಿ, ಏನು ಮಾಡೋದು?
ನಾವು ಶುಗರ್ ಪೇಷಂಟು, ಏನು ಮಾಡೋಕ್ಕಾಗತ್ತಪ್ಪ? ಇವಾಗ ಮೈ ಹುಷಾರಿಲ್ಲ, ನೀರು ಬೇಕು. ಬಿಂದಿಗೆ ಒಂದು ಬಿಂದಿಗೆ ತಗೊಂಡು ಬರೋಕ್ಕಾಗಲ್ಲ. ಎಲ್ಲಿ ಹೋಗಿ ಕೇಳೋದು? ಕೇಳಿದ್ರೆ ಮಾಡ್ತೀವಿ ಅಂತಾರೆ ಅಷ್ಟೇ. ಅದೇ ಅಷ್ಟೇ ಅದು ಕೇಳ್ತಾರೆ, ಅಷ್ಟು ಹೇಳ್ತಾರೆ, ನಾವು ಸುಮ್ಮನೆ ಇದ್ಬಿಡ್ತೀವಿ, ಮಾಡ್ತಾರೆ ಅಷ್ಟೇ ಆಗೋದು.
ಒಂದೆಡೆ.